Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಾಗಿತ್ತಪ್ಪ ಅಂತಂದರೆ, ನನಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಮ್ಮತ್ತೆ ಸಂಡಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾಯಿದ್ರು. ನಾನು ನೋಡೇ ಇರಲಿಲ್ಲ ಅವರು ಮಾಡೋದು ಹೇಗೆ ಮಾಡಿದ್ದಾರೆ ಏನು ಅಂತ ಅಂದ್ಬಿಟ್ಟು. ನೋಡಿದರೆ ಫಸ್ಟೇ ನಾನು ಆ ವಿಡಿಯೋನು ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೆ, ತೊಗೊಳಕ್ಕಾಗಿರಲಿಲ್ಲ. ಅವರು ಎಲ್ಲ ಮಾಡಿಬಿಟ್ಟಿದ್ರು. ಸರಿ ಒತ್ತೋಣ ಅಂತೇಳಿ, ಸಂಡಿಗೆ ಬಿಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಿದ್ರು. ನಾವು ಚಕ್ಲಿಗೆ ಆಲ್ಮೋಸ್ಟ್ ಅದರೊಳಗಡೆ ನಾವು ಎಣ್ಣೆ ಬಿಟ್ಕೊಳ್ತೀವಿ, ಬಟ್ ಇದು ನಮ್ಮತ್ತೆ ನೀರಲ್ಲೇ ಡಿಪ್ ಮಾಡಿಕೊಂಡು ಸಂಡಿಗೆ ಬಿಡ್ತಿದ್ದಾರೆ. ತೋರಿಸ್ತಾಯಿದ್ರು ನನಗೆ ಹೇಗೆ ಬಿಡೋದು ಅಂತ ಅಂದ್ಬಿಟ್ಟು. ಅವ್ರು ಬಿಟ್ಟ ಮೇಲೆ ನಾನು ಈಸ್ಕೊಂಡು ಸಂಡಿಗೆ ಬಿಡ್ತಾಯಿದ್ದೆ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಯಾಕಪ್ಪ ಇಷ್ಟು ದಿನ ವೀಡಿಯೋ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ ಅಂತಂದರೆ, ಕಂಟೆಂಟ್ ಎಲ್ಲ ಇದೆ, ಬಟ್ ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ. ಮತ್ತು ಮನೇಲೂ ಸ್ವಲ್ಪ ಅಲ್ಲಿಂದ ಬಂದ ತಕ್ಷಣ ಟಯರ್ಡು, ಅಡುಗೆ ಮಾಡಬೇಕು. ಸೊ ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇನ್ಮೇಲೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ನನಗೇನೋ ಗೊತ್ತಿಲ್ಲ, ಗೊತ್ತಾಗ್ತಾನೇ ಇಲ್ಲ. ಎಲ್ಲ ಮಾಡ್ತಾಯಿದ್ದೀನಿ ವೀಡಿಯೋಸು, ಎಡಿಟಿಂಗ್ ಗಂಟ ಬರ್ತೀನಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಡಿಲೇ ಆಗ್ತಾಯಿತ್ತು. ಅದೇ ಅಂದ್ಕೊಳ್ತಿದ್ದೆ, ಯಾಕೆ ನನ್ನ ಕೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಇನ್ಮೇಲೆ ಅಪ್ಲೋಡ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ವೀಡಿಯೋ ಮಾಡೇ ಮಾಡ್ತೀನಿ. ನಮ್ಮ ಅತ್ತೆ ಎಲ್ಲ ಫಿಲ್ ಮಾಡಿಕೊಡ್ತಾಯಿದ್ರು. ನಾನು ಸರಿ ಅವರು ಫಿಲ್ ಮಾಡಿಕೊಡ್ತಾ ಇದ್ದಂಗೆ ಸಂಡಿಗೆ ಬಿಡೋಕ್ಕೆ ಶುರು ಮಾಡ್ತಿದ್ದೆ. ಸಂಡೇ ನಾನು ಆ್ಯಕ್ಚುಲಿ ಮನೇಲಿ ಹೀಗೆ ಇರ್ತೀನಿ. ಒಂದು ಅಂದರೆ ಕೆಲಸ ಎಲ್ಲ ಮುಗಿಯೋ ಗಂಟ ಬಾತ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಈ ಥರ ಇದ್ದೀನಿ. ಹೆಣ್ಮಕ್ಳು ಅಂದರೆ ಮನೇಲಿ ಎಲ್ಲರೂ ಹೀಗೆ ಇರ್ತಾರೆ. ಸೊ ಅದೇ ಥರನೇ ನಾನೂ ದಿನ ಪೂರ್ತಿ, ವಾರ ಪೂರ್ತಿ ಕೆಲಸ ಮಾಡಿರ್ತೀನಿ. ಸಂಡೇ ಒಂದಿನ ಮನೆ ಕೆಲಸ ಮಾಡಿಕೊಂಡು ಮನೇಲೇ ಇರ್ತೀನಿ. ಆಲ್ಮೋಸ್ಟ್ ಎಲ್ಲೂ ಹೋಗೋದಿಲ್ಲ. ಹೋದರೆ ಅಮ್ಮ ಮನೆಗೆ ಹೋಗ್ಬೋದು ಅಷ್ಟೇ ನಾನು. ಅದು ಬಿಟ್ಟರೆ ಇನ್ನೆಲ್ಲೂ ನಾನು ಹೋಗೋದೇ ಇಲ್ಲ. ನಮ್ಮ ಅತ್ತೆ ಎಲ್ಲ ತ್ಯಾವ ಮಾಡ್ತಾಯಿದ್ದಾರೆ ಸಂಡಿಗೆ ಬಿಡೋಕ್ಕೆ ಈಸಿ ಆಗಲಿ ಅಂತೇಳಿ. ಅವ್ರು ಫಿಲ್ ಮಾಡಿಕೊಡ್ತಾಯಿದ್ರು. ಮತ್ತು ಹಂಗೆ ಒರೆಸ್ತಾ ಇರುವಾಗ ಕೈಗೆ ಏನೋ ಚುಚ್ಕೊಳ್ತು ಅವ್ರಿಗೆ. ಆಮೇಲೆ ಅದು ಸಂಡಿಗೆ ಬಿಟ್ಟಾದಮೇಲೆ ಇದು ಸಬ್ಜಾ ಸೀಡ್ಸ್ದು ಜ್ಯೂಸ್ ಮಾಡಿದ್ದೆ. ಆಮೇಲೆ ಇದು ಎಲ್ಲೋಗ್ತಿದ್ದೀವಿ ಡಿಂಪು ನಾವು?
ಪಾರ್ಲರ್.
ಯಾಕೆ ಪಾರ್ಲರ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನನ್ನ ಮಗಳಿಗೆ ಹೇರ್ ಕಟ್ ಮಾಡ್ಸೋಣ ಅಂತೇಳಿ. ಅವಳು ತುಂಬ ದಿನದಿಂದ ಕೇಳ್ತಾ ಇದ್ಲು, ಅಮ್ಮ ಹೇರ್ ಕಟ್ ಮಾಡಿಸಿ ಅಂತ. ಸರಿ, ಇನ್ನೇನು ಸ್ಕೂಲು ಶುರು ಆಗ್ತಿದೆ ಅಂತೇಳಿ ಮೂರು ಜನನೂ ಹೊರಟ್ವಿ. ಪಾರ್ಲರಿಗೆ ರೀಚ್ ಆದ್ವಿ. ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಇನ್ನೊಬ್ಬರು ವೆಯ್ಟಿಂಗಲ್ಲಿದ್ದರು, ಅಂದರೆ ಐಬ್ರೋ ಮಾಡ್ಕೊಳ್ತಿದ್ರು. ಸೊ ಕೂತ್ಕೊಂಡು ನಾನು ನನ್ನ ಮಗಳು ಮಾತಾಡ್ತಾ ಇದ್ವಿ. ಅವಳಿಗೆ ಹೇರ್ ಕಟ್ ಮಾಡೋದು ಒಂದು ಖುಷಿ.
ನಾನೇ ಮಾಡ್ತಿದ್ದೆ, ಬಟ್ ಅವಳು ಪಾರ್ಲರ್ಗೆ ಹೋಗಿ ಮಾಡ್ಸೋಣಮ್ಮ ಅಂತೇಳಿ, ಅವಳಿಗೂ ಒಂದು ಖುಷಿ ಅಲ್ವಾ, ಸೊ ಅದಕ್ಕೋಸ್ಕರ ಕರ್ಕೊಂಡು ಹೋದ್ವಿ. ಅವಳಿಗೆ ಫುಲ್ಲು ಖುಷಿ. ಎಷ್ಟು ಖುಷಿ ಆಗ್ತಿತ್ತಮ್ಮ ನಿನಗೆ?
10 100 million.
10 100 million, but ಅದೇನಂತ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ತಿತ್ತಂತೆ. ಕೂದಲು ಏನೋ ತುಂಬ ಚೆನ್ನಾಗೇ ಬೆಳೀತಾ ಇದೆ ನನ್ನ ಮಗಳಿಗೆ. ಬಿಡಬೇಕು, ಕೂದಲು ಬೆಳೆಸ್ಬೇಕು ಅಂತಲೇ ನನಗೂ ಆಸೆ, ಬಟ್ ಕೆಲಸಕ್ಕೆಲ್ಲ ಹೋಗೋದ್ರಿಂದ ಮೇಂಟೈನ್ ಮಾಡೋದು ಕಷ್ಟ ಆಗ್ತಿದೆ ನನಗೆ. ಸೊ ಅದಕ್ಕೋಸ್ಕರ ಸರಿ ಶಾರ್ಟ್ ಹೇರ್ಸ್ ಮಾಡಿಬಿಡೋಣ, ನನಗೂ ಸ್ವಲ್ಪ ಈಸಿ ಆಗುತ್ತೆ, ಅವಳಿಗೂ ಕಷ್ಟ. ಇನ್ನೊಂದು ಅವಳು ಕೂದಲು ಉದ್ದ ಇರೋದಕ್ಕೆ ಅವಾಗವಾಗ ಅಮ್ಮ ಹಿಂಸೆ ಆಗ್ತಿದೆ ಹಿಂಸೆ ಆಗ್ತಿದೆ ಅಂತಿದ್ಲು. ಸೊ ಆಯಿತು, ಚಿಕ್ಕ ವಯಸ್ಸಲ್ಲಿ ಅವಳು ಇಷ್ಟಪಟ್ಟಿದ್ದೆಲ್ಲ ಮಾಡ್ತಾಯಿದ್ದೀವಿ, ದೊಡ್ಡದಂತ ಏನಿಲ್ಲ, ಸಣ್ಣ ಪುಟ್ಟದಾದರೂ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಆಯಿತು, ಅವಳು ಇಷ್ಟಪಟ್ಟಂಗೆ ಮಾಡೋಣ ಅಂತೇಳಿ ಅವರಪ್ಪ ಪರ್ಮಿಷನ್ ಕೊಟ್ಟರು. ಸೊ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಅವಳಿಗೆ ಯಾವ ಹೇರ್ ಸ್ಟೈಲ್ ಬೇಕೋ ಅದೇ ಮಾಡಿಸು ಅಂತ ಅಂದರು. ಸೊ ಅದೇ ಥರನೇ ಮಾಡಿಸೋದಕ್ಕೆ ಹೋದ್ವಿ. ಆಮೇಲೆ ಪಾರ್ಲರವರು ಅವಳಿಗೆ ರೇಗಿಸ್ತಾಯಿದ್ಲು, ನನ್ನ ಕೂದಲು ನೀನು ತಗೋಬಿಡು, ನಿನ್ನ ಕೂದಲು ನನಗೆ ಕೊಟ್ಬಿಡು ಅಂತೆಲ್ಲ ಹೇಳ್ತಾಯಿದ್ರು ಅಲ್ವಮ್ಮ ನಿನಗೆ?
Yes.
ಆಮೇಲೆ ಇನ್ನೇನು ಇನ್ನೊಂದು ವೀಕಲ್ಲಿ ಸ್ಕೂಲ್ ಶುರು ಆಗುತ್ತೆ. ಸರಿ, ಇಷ್ಟು ದಿನ ಮನೇಲಿದ್ದು ಎಲ್ಲ ಮಕ್ಕಳು ಖುಷಿ ಅಂತಂದರೆ ನನ್ನ ಮಗಳು ಅಮ್ಮ ಯಾವಾಗ ಸ್ಕೂಲ್ಗೆ ಹೋಗ್ತೀನಿ ಯಾವಾಗ ಸ್ಕೂಲ್ಗೆ ಹೋಗ್ತೀನಿ ಅಂತ ಕೇಳ್ತಿದ್ಲು. ಯಾಕಂದರೆ ನಾನು ಆಫೀಸು, ಅವರಪ್ಪ ಆಫೀಸು, ಮನೇಲಿರೋಕೆ ಅವಳಿಗೂ ಬೋರ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಅವಳಿಗೂ ಸ್ಕೂಲ್ಗೆ ಹೋಗೋದು ತುಂಬ ಖುಷಿ ಆಗ್ತಿದೆ. ನೋಡಿ ಫುಲ್ಲು ಜೋಶಲ್ಲಿದ್ದಾಳೆ ಹೇರ್ ಕಟ್ ಮಾಡಿಸ್ಕೊಳ್ಳೋದ್ರಲ್ಲಿ. ತುಂಬ ಚೆನ್ನಾಗಿ ಬೆಳೆಯುತ್ತೆ ನನ್ನ ಮಗಳಿಗೆ. ನನ್ನದೇ ಆದ ದೃಷ್ಟಿ ಆಗಿಬಿಡುತ್ತೇನೋ, ಫ್ಯೂಚರಲ್ಲಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗೇ ಮೇಂಟೈನ್ ಮಾಡಿದ್ದೀನಿ ನಾನು ಅವಳಿಗೆ ಹೇರ್ಸು. ಕಟ್ ಮಾಡ್ತಾ ಇದ್ದಂಗೆ ನಾನು ಅಯ್ಯೋ ಇಷ್ಟೊಂದು ಕಟ್ ಮಾಡಿಬಿಟ್ರೆ ಮಾಡೇ ಬಿಟ್ರಲ್ಲ ಅಂತ ಆಮೇಲೆ ಫೀಲ್ ಆಯಿತು. ಮಾಡಿದ್ಮೇಲೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ನಾನೇ ಮತ್ತೆ ಸುಮ್ಮನಾದೆ. ಹೇರ್ ಸ್ಟೈಲ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಅವಳಿಗೆ ಸೂಟ್ ಆಗ್ತಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು, ಯಾರೆಲ್ಲ ನನ್ನ ಚಾನಲ್ subcribe ನೋಡ್ತಿದ್ದೀರಾ, ದಯವಿಟ್ಟು ಹೋಗಿ subscribe ಮಾಡ್ಕೊಳ್ಳಿ. ನೋಡಿ ಇಷ್ಟು ಹೇರ್ ಕಟ್ ಮಾಡಿಬಿಟ್ರು, ಆಲ್ಮೋಸ್ಟು ನನಗೆ ಬೇಜಾರಾಗೋಯ್ತು, ಅಯ್ಯೋ ಇಷ್ಟು ಕಟ್ ಮಾಡಿದ್ರು ಅಂತ. ಆಮೇಲೆ ಈ ಲುಕ್ ನೋಡಿದ್ಮೇಲೆ ತುಂಬ ಇಷ್ಟ ಆಯಿತು, ಸಖತ್ತಾಗಿ ಕಾಣಿಸ್ತಿದ್ಲು. ಅಲ್ಲಿಂದ ಬಂದಮೇಲೆ ಫ್ರೆಶ್ ಅಪ್ ಮಾಡಿ ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಎಗ್ ಪಫ್ ತಂದಿದ್ರು ಅವ್ರ ಡ್ಯಾಡಿ, ಅದನ್ನು ತಿಂತಾ ಕೂತಿದ್ದಾಳೆ. ಮತ್ತು ಇಲ್ಲಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡು ಮಗನೇ.
Bye.